ಕೀರ್ತನೆಗಳು ಎಂಟನೆಯ ಅಧ್ಯಾಯ ಒಂದರಿಂದ ಒಂಬತ್ತನೆಯ ವಚನಗಳು. ನಮ್ಮ ದೇವರಾದ ಓ ಕರ್ತನೇ, ನಿನ್ನ ಹೆಸರು ಭೂಮಿಯಲ್ಲೆಲ್ಲ ಎಷ್ಟೋ ಶ್ರೇಷ್ಠವಾಗಿದೆ. ನಿನ್ನ ಮಹಿಮೆಯನ್ನು ಆಕಾಶಗಳ ಮೇಲೆ ಇರಿಸಿದ್ದಿ. ಶತ್ರುವನ್ನು ಮುಯಿಗೆ ಮುಯಿ ಕೊಡುವವನನ್ನು ನಿಲ್ಲಿಸಿಬಿಡುವುದಕ್ಕೆ ನಿನ್ನ ವೈರಿಗಳ ನಿಮಿತ್ತ ಶಿಶುಗಳ ಮತ್ತು ಮೊಲೆ ಕೂಸುಗಳ ಬಾಯಿಂದ ನೀನು ನಿನ್ನ ಬಲವನ್ನು ಸ್ಥಾಪಿಸಿದ್ದಿ. ನಿನ್ನ ಕೈಕೆಲಸವಾದ ಆಕಾಶಗಳನ್ನು, ನೀನು ಸಿದ್ಧಮಾಡಿದ ಚಂದ್ರ ನಕ್ಷತ್ರಗಳನ್ನು ನಾನು ಆಲೋಚಿಸುವಾಗ, ಮನುಷ್ಯನನ್ನು ನೆನೆಸುವ ಹಾಗೆ ಅವನು ಎಷ್ಟರವನು? ಅವನನ್ನು ದರ್ಶಿಸುವ ಹಾಗೆ ಮನುಷ್ಯನ ಮಗನು ಎಷ್ಟರವನು? ಅವನನ್ನು ದೂತರಿಗಿಂತ ಸ್ವಲ್ಪ ಕಡಿಮೆ ಮಾಡಿ ಪ್ರಭಾವವನ್ನು ಘನವನ್ನು ಅವನಿಗೆ ಕಿರೀಟವಾಗಿ ಇಟ್ಟಿದ್ದಿ. ನಿನ್ನ ಕೈಕೆಲಸಗಳ ಮೇಲೆ ಅವನನ್ನು ಆಳುವಂತೆ ಮಾಡಿದ್ದಿ. ಎಲ್ಲಾ ಕುರಿದನಗಳನ್ನು, ಹೌದು, ಅಡವಿಯ ಮೃಗಗಳನ್ನು, ಆಕಾಶದ ಪಕ್ಷಿಗಳನ್ನು, ಸಮುದ್ರದ ವ್ಯಾನುಗಳನ್ನು, ಸಮುದ್ರದಲ್ಲಿ ಸಂಚರಿಸುವಂಥದ್ದನ್ನೆಲ್ಲ ಅವನ ಪಾದಗಳ ಕೆಳಗೆ ಹಾಕಿದ್ದಿ. ಓ ಕರ್ತನೇ, ನಮ್ಮ ಕರ್ತನೇ, ನಿನ್ನ ಹೆಸರು ಭೂಮಿಯಲ್ಲೆಲ್ಲ ಎಷ್ಟು ಶ್ರೇಷ್ಠವಾಗಿದೆ. ಕೀರ್ತನೆಗಳು ಎಂಟನೆಯ ಅಧ್ಯಾಯ ಒಂದರಿಂದ ಒಂಬತ್ತನೆಯ ವಚನಗಳು.